ಾಮಯ್ಯ ಸರ್ಕಾರಕ್ಕೆ ಕೊಲೆ ಮಾಡ್ತಿರೋ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ಹಿಂದೆ ಕೂಡ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಸಾಕಷ್ಟು ಹಿಂದೂ ಹೋರಾಟಗಾರನ ಹಿಂದೂಗಳನ್ನ ಕೊಲೆ ಮಾಡುವಂತ ಕೆಲಸ ನಡೀತಾ ಇತ್ತು ಅವಾಗ ಜನ ತಕ್ಕ ಕೊಟ್ಟಿದ್ರು ಇದೇ ಸಿದ್ದರಾಮಯ್ಯ ಮತ್ತೆ ಕಳೆದ ಎರಡು ವರ್ಷದಲ್ಲಿ ಹಿಂದೂ ಹೋರಾಟಗಾರನ ಗುರಿಯಾಗಿಸ್ಕೊಂಡು ಈ ಜಿಯಾದಿ ಮುಸ್ಲಿಂ ಯುವಕರನ್ನ ಬಳಸ್ಕೊಂಡು ಇವತ್ತು ಕೊಲೆ ಹಾಕ್ತಾ ಇರೋದು ಕೊಲೆ ಮಾಡ್ತಾ ಇರೋದು ನೋಡ್ತಾ ಇದ್ರೆ ನಾವು ಇದು ಕನ್ನಡದಲ್ಲಿದ್ದರು ಅಥವಾ ಪಾಕಿಸ್ತಾನದಲ್ಲಿದ್ದರು ಅಂತ ಗೊತ್ತಾಗ್ತಾ ಇಲ್ಲ ದಿನ ಬೆಳೀತಾ ಇದ್ರೆ ಇವತ್ತು ಹಿಂದೂ ಯುವಕರನ್ನ ಗುರಿ ಕೊಲೆ ಮಾಡ್ತಾ ಇರೋದು ಸರ್ವೇ ಸಾಮಾನ್ಯ ಆಗಿದೆ ಆ ಕಾರಣಕ್ಕೆ ಇವತ್ತು ಹಿಂದೂಪರ ಸಂಘಟನೆಗಳು ಭಾರತೀಯ ಜನತಾ ಪಾರ್ಟಿ ಸೇರಿ ಇವತ್ತು ಕೋಲಾರದ ಹೃದಯ ಭಾಗದಲ್ಲಿ ವಿವೇಕಾನಂದ ವೃತ್ತದಲ್ಲಿ ನಾವು ಮಾನವ ಸರ್ಪಡಿ ನಿರ್ಮಿಸಿ ಏನು ಈ ಬಿ ಕಾಂಗ್ರೆಸ್ ಸರ್ಕಾರ ಇದೆ ಇವತ್ತು ಜನಸಾಮಾನ್ಯರಿಗೆ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಆ ಕಾರಣಕ್ಕೆ ಈ ಕೂಡಲೇ ಎಷ್ಟು ಹೋರಾಟ ಮಾಡಿದ್ರು ಸಿದ್ದರಾಮಯ್ಯರು ತಮ್ಮ ಏನು ಮುಸ್ಲಿಂ ವಲಯಕ್ಕೆ ಮಾಡಿಕೊಂಡ ಇವತ್ತು ಮುಸ್ಲಿಮರಿಗೆ ಏನು ಅಸ್ತ್ರ ಕೊಟ್ಟು ಹಿಂದೂಗಳನ್ನ ಕೊಲೆ ಮಾಡಿಸ್ತಾ ಇದ್ದಾರೆ ಇದು ಭದ್ರತಾ ವೈಫಲ್ಯ ಪೊಲೀಸ್ ಇಲಾಖೆ ವೈಫಲ್ಯ ಸರ್ಕಾರದ ವೈಫಲ್ಯ ಅಂತ ನಾವು ಖಂಡಿಸ್ತಾ ಇದ್ದೀವಿ